ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಈಗ ಒಂದು ಹೊಸದು ಹೊಸದು ಮೋಸದ ಜಾಲ ಒಂದು ಶುರುವಾಗಿದೆ ನಿಮ್ಮ ಮನೆ ಬರಲಿಕ್ಕೆ ಬಂದು ಯಾವುದೋ ಒಂದು ಪಾರ್ಸಲ್ ಬಂದಿದೆ ತಗೊಳ್ಳಿ ಅಂತ ಹೇಳ್ತಾರೆ ಆಗ ನೀವೇನು ಹೇಳ್ತೀರಾ ಆ ಪಾರ್ಸಲ್ ನಂದಲ್ಲ ನಾವು ಯಾವುದೇ ಬುಕ್ ಮಾಡಿಲ್ಲ ಅಂತ ಹೇಳ್ತೀರಾ ಇಲ್ಲ ಇದು ನಿಮ್ಮ ಸೀರೆ ಬಂದಿದೆ ನಿಮ್ಮ ಮೊಬೈಲ್ ನಂಬರ್ ಇದೆ ನೋಡಿ ಅಂತ ತೋರಿಸ್ತಾನೆ ಆ ದುಡ್ಡು ಸಹ ಅವರೇ ಪೇ ಮಾಡಿದ್ದಾರೆ ನೀವು ಪಾರ್ಸಲ್ ತೊಗೊಂಡ್ರೆ ಸಾಕು ಅಂತ ನಿಮಗೆ ಮೈಂಡ್ ಡೈವರ್ಷನ್ ಮಾಡ್ತಾರೆ ಆವಾಗ ನೀವೇನು ಮಾಡ್ತೀರಾ ಅದನ್ನು ದುಡ್ಡು ಕೊಡೋಂಗಿಲ್ವಲ್ಲ ಅಂತ ಏನು ಏನು ಹೋಗ್ತೀರ ಆ ಪಾರ್ಸಲ್ನ ತೊಗೊಳ್ತೀರ ತಗೊಂಡಿದ ತಕ್ಷಣ ಏನು ಮಾಡ್ತಾನೆ ಅವನು ಓ ಟಿ ಪಿ ಬಂದಿದ್ದಾನೆ ನಿಮ್ಮ ಮೊಬೈಲ್ ಗೆ ಆ ಓ ಟಿ ಪಿ ಹೇಳಿ ಅಂತ ತಕ್ಷಣ ಏನು ಮಾಡ್ತೀರ ನಿಮಗೆ ಪಾರ್ಸಲ್ ಮೇಲೆ ಆಸೆ ಆಗ್ತದೆ ಅವಾಗ ನೀವು ಅದು ಯೋಚನೆ ಮಾಡಿಲ್ಲ ತಕ್ಷಣ ಏನು ಮಾಡ್ತೀರಾ ಅದನ್ನು ನೀವು ಓ ಟಿ ಪಿ ಹೇಳ್ಬಿಡ್ತೀರ ಓ ಟಿ ಪಿ ಹೇಳಿದ ತಕ್ಷಣ ಏನು ಮಾಡ್ತೀರಾ ಅವನು ಜಾಗ ಖಾಲಿ ಮಾಡ್ತಾನೆ ನೀವು ಮನೆ ಒಳಗೆ ಹೋಗ್ತೀರಾ ಹೋಗಿ ಚಾಕು ನೋವು ತಗೊಂಡು ತೊಗೊಂಡು ಆ ಪಾರ್ಸಲ್ ಓಪನ್ ಮಾಡೋಕ್ಕೆ ಇದು ಮಾಡ್ತೀರಾ ಆ ಪಾರ್ಸಲ್ ಓಪನ್ ಮಾಡಿ ನೋಡ್ತೀರಾ ಬೈ ಯಾವುದೋ ಒಂದು ಚೊಂಬೋ ಒಂದು ಓಟಮೋ ಇರ್ತದೆ ನಿಮ್ಮ ಹತ್ರ ಅಷ್ಟೇ ಅದಾದ್ಮೇಲೆ ನೀವು ಮೊಬೈಲ್ ನೋಡ್ತಿರೋ ತಕ್ಷಣ ಅಲ್ಲಿ ಅಕೌಂಟಲ್ಲಿರುವಂಥ ದುಡ್ಡೆಲ್ಲ ಖಾಲಿ ಆಗಿರ್ತಾರೆ ಆ ಥರ ನೀವು ಓ ಟಿ ಪಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ವ್ಯಕ್ತಿಗಳ ಹತ್ರ ಅಪರಿಚಿತ ವ್ಯಕ್ತಿಗಳ ಹತ್ರ ಒ ಟಿ ಪಿ ಶೇರ್ ಮಾಡಕ್ಕೆ ಹೋಗ್ಬೇಡಿ ಯಾವುದೇ ಪಾರ್ಸಲ್ಲೂ ತೊಗೊಳಕ್ಕೆ ಹೋಗ್ಬೇಡಿ ಆದ್ರಿಂದ ನಿಮ್ಗೆ ಏನಾದ್ರೂ ಅನುಮಾನ ಬಂದರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗಾಗಲಿ ಅಥವಾ ಒನ್ ಒನ್ ಮೆಸೇಜ್ ಮಾಡಿ ಪೊಲೀಸರಲ್ಲಿ ಕರ್ಕೊಬೇಕು ಅಂತ ಎಲ್ಲರಲ್ಲೂ ಮನವಿ